modi ಮೈತ್ರಿ ಸರ್ಕಾರದ ಮೊದಲ ಬಜೆಟ್ ಯಾಕೆ ಇಷ್ಟೊಂದು ಜನವಿರೋಧಿಯಾಗಿದೆ? ಕಳೆದ 10 ವರ್ಷಗಳಿಂದ ತನ್ನನ್ನು ಭರ್ಜರಿಯಾಗಿ ಬೆಂಬಲಿಸಿದ ಈ ದೇಶದ ಮಧ್ಯಮ ವರ್ಗದ ಮೇಲೆ ಮೋದಿಜಿಗೆ ಯಾಕೆ ಇಷ್ಟೊಂದು ಸಿಟ್ಟು? ಕೇವಲ ಕೋಟ್ಯಾಧೀಶ ಉದ್ಯಮಿಗಳಿಗೆ ಮಾತ್ರ ನೆರವಾಗುವುದು ಈಗ ಮೋದಿಜಿಯ ಉದ್ದೇಶವಾ? ಬಿಜೆಪಿ ಹಾಗೂ ಮೋದಿಜಿ ಕಟ್ಟಾ ಬೆಂಬಲಿಗರು ಇದೆಂಥ ಬಜೆಟ್ ಅಂತ ಕೇಳ್ತಾ ಇರೋದು ಯಾಕೆ? ಬಜೆಟ್ನಲ್ಲಿ ಮೇಲ್ನೋಟಕ್ಕೆ ಕಾಣುವ ಜನಪರ ನಿಲುವಿನ ಮೇಕಪ್ ಕೂಡ ಈ ಬಜೆಟ್ನಲ್ಲಿ ಮಾಯವಾಗಿದ್ದು ಯಾಕೆ? ತೆರಿಗೆಗಳ ಮೂಲಕ ಈ ದೇಶದ ಮಧ್ಯಮ ವರ್ಗವನ್ನು ಸುಲಿದು ಸಿಪ್ಪೆ ಮಾಡಿಬಿಡಲು ಮೋದಿಜಿ ಹೊರಟಿದ್ದೇಕೆ? nirmala sitharaman ಅವರು ಮಂಡಿಸಿದ ಬಜೆಟ್ನ ಬೆನ್ನಿಗೆ ದೇಶದಾದ್ಯಂತ ಈ ಚರ್ಚೆಗಳು ಶುರುವಾಗಿದೆ. ಈಗ ಅದೇ ಪ್ರಶ್ನೆಯನ್ನೆತ್ತಿಕೊಂಡು ಖ್ಯಾತ ಯೂಟ್ಯೂಬರ್ dhruv rathee ಹೇಗೆ modi ಸರ್ಕಾರ ಜನರನ್ನ ಸುಲಿದು ಕಂಗಾಲು ಮಾಡ್ತಾ ಇದೆ ಎಂಬುದನ್ನು ವಿವರಿಸಿದ್ದಾರೆ. ಅದನ್ನು ನಿಮಗೆ ನಾವು ಈ ವಿಡಿಯೋದಲ್ಲಿ ವಿವರಿಸ್ತೀವಿ. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿಬಿಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಒತ್ತಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ, ಈ ವಿಡಿಯೋದ ಲಿಂಕ್ ಅನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಇದೆಲ್ಲ ತೀರಾ ಸುಲಭ, ಸರಳ ಹಾಗೂ ಉಚಿತ. ಈಗ ವಿಷಯಕ್ಕೆ ಬರೋಣ. ಮೋದಿಜಿಯ ಕಟ್ಟಾ ಬೆಂಬಲಿಗರೇ ಈಗ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದಕ್ಕೆ ಕಾರಣವಾಗಿರೋದು ಮೊನ್ನೆ ಮಂಡಿಸಲಾಗಿರುವ ಬಜೆಟ್. ಮಧ್ಯಮ ವರ್ಗದವರ ಜೇಬನ್ನು ಪೂರ್ತಿ ಖಾಲಿಯಾಗಿಸಲು ಸರ್ಕಾರ ತಯಾರಾದ ಹಾಗಿದೆ. ಅದೇ ವೇಳೆ ಕೋಟ್ಯಾಧಿಪತಿ ಮಿತ್ರರುಗಳಿಗೆ modi ಸರ್ಕಾರ ಲಾಭದ ಮೇಲೆ ಲಾಭಗಳನ್ನು ಮಾಡಿಕೊಡ್ತಾ ಇದೆ. ಟೈಮ್ ಮ್ಯಾಗಝಿನ್ನಲ್ಲಿನ ಲೇಖನವೊಂದು ಭಾರತದಲ್ಲಿನ ಆದಾಯ ಅಸಮಾನತೆ ಬ್ರಿಟಿಷರ ಕಾಲಕ್ಕಿಂತಲೂ ಈಗ ಕೆಟ್ಟದ್ದಾಗಿದೆ ಅಂತ ಬರೆದಿದೆ. nirmala sitharaman ಈ ಬಾರಿಯ ಬಜೆಟ್ ಮಂಡಿಸ್ತಾ ಇದ್ದಂತೆ ಜನರ ಕಡೆಯಿಂದಲೇ ಕಟು ಟೀಕೆಗಳು ಬರತೊಡಗಿದವು. ಮೋದಿಯನ್ನ ಹಾಡಿ ಹೊಗಳ್ತಾ ಇದ್ದವರೇ ಸರ್ಕಾರದ ವಿರುದ್ಧ ತಮ್ಮ ಸಿಟ್ಟನ್ನ ವ್ಯಕ್ತಪಡಿಸಿದರು. ನಮ್ಮನ್ನ ಭಿಕ್ಷುಕರು ಅಂತ ಪರಿಗಣಿಸಬೇಡಿ ಎಂದು ಕೇಳಿಕೊಳ್ಳಲು ಶುರು ಮಾಡಿದ್ರು. modi ಮೂರನೇ ಅವಧಿಗೆ ಬಂದು ಬಿಟ್ರು ಎಂದು ಸಂಭ್ರಮಿಸಿದ್ದವರೆಲ್ಲ modi ಸರ್ಕಾರ ತೆರಿಗೆ ವಿಚಾರದಲ್ಲಿ ಮಾಡಿಟ್ಟ ಫಜೀತಿಗೆ ಕಿಡಿಕಿಡಿಯಾಗಿದ್ರು. ಹಣ ಗಳಿಸಿದರೂ nirmala sitharaman ತೆರಿಗೆ ಹಾಕ್ತಾರೆ, ಖರ್ಚು ಮಾಡಿದರೆ ಅದಕ್ಕೂ ತೆರಿಗೆ ಹಾಕ್ತಾರೆ. ಇವೆರಡನ್ನೂ ಮಾಡದೆ ಹೂಡಿಕೆ ಮಾಡಿದರೂ ಅದರ ಮೇಲೂ ತೆರಿಗೆ ಬೀಳುತ್ತೆ. ಕಟ್ಟುವ ತೆರಿಗೆ ಮೇಲೂ ಹೆಚ್ಚುವರಿ ಸೆಸ್ ಇದೆ, ಅದರ ಮೇಲೂ nirmala sitharaman ಮತ್ತೊಂದು ತೆರಿಗೆ ಹಾಕ್ತಾರೆ ಅಂತ ಕಾಮಿಡಿಯನ್ ಅಭಿಜಿತ್ ಗಂಗೂಲಿ ಮಾಡಿದ್ದ ಟ್ವೀಟ್ ಒಂದು ವೈರಲ್ ಆಗಿತ್ತು. nirmala sitharaman ತೆರಿಗೆ ಲೆಕ್ಕಾಚಾರವನ್ನ ಒಮ್ಮೆ ಗಮನಿಸೋಣ. ಪಡೆಯುವ ಸಂಬಳಕ್ಕೆ 30% ನೇರ ತೆರಿಗೆ. ಉಳಿದ ಹಣವನ್ನು ಹೂಡಿಕೆ ಮಾಡಿದರೆ ಅದರಿಂದ ಬೇಗ ನಿಮಗೆ ಲಾಭವಾಗತೊಡಗಿದ್ರೆ 20% ತೆರಿಗೆ ಕಟ್ಟಬೇಕು. ನಿಧಾನವಾಗಿ ನಿಮಗೆ ಲಾಭ ಬರತೊಡಗಿದ್ರೆ ಆಗ 12.5% ತೆರಿಗೆ ಕಟ್ಟಬೇಕು. ಆದರೆ ನಿಮ್ಗೇನಾದರೂ ನಷ್ಟವಾದರೆ ಅದರ ಭಾರ ಮಾತ್ರ ಸಂಪೂರ್ಣ ನಿಮ್ಮದೇ. ಹೂಡಿಕೆ ಬೇಡ, ಬಂದ ಸಂಬಳವನ್ನು ಖರ್ಚು ಮಾಡ್ತೇನೆ ಅಂತ ಅಂದುಕೊಂಡ್ರೆ GST ಕಾರಣಕ್ಕೆ ಸಾಧಾರಣ ವಸ್ತುಗಳ ಮೇಲೆ 12% ತೆರಿಗೆ ಕಟ್ಟಬೇಕು. ಫ್ಯಾನ್ಸಿ ಸರಕು ಕೊಂಡ್ರೆ 18% ತೆರಿಗೆ ಕಟ್ಟಬೇಕು. ಲಕ್ಸುರಿ ವಸ್ತುಗಳ ಮೇಲೆ 28% ತೆರಿಗೆ ಕಟ್ಟಬೇಕು. ನಿಜವಾಗಿಯೂ ಈ ಬಜೆಟ್ ಇಷ್ಟೊಂದು ಕೆಟ್ಟದಾಗಿದೆಯಾ ಎಂಬ ಪ್ರಶ್ನೆಯೂ ಬರುತ್ತೆ. ಬಜೆಟ್ನಲ್ಲಿ ತುಂಬ ಟೀಕೆಗೆ ಒಳಗಾಗಿರೋದು ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್. ಇದು ಹೂಡಿಕೆಯಿಂದ ಬರುವ ಲಾಭದ ಮೇಲೆ ಹಾಕಲಾಗುವ ತೆರಿಗೆ. ನಿಮ್ಮ ಆಸ್ತಿಯ ಮಾರಾಟ ಅಥವಾ ಹೂಡಿಕೆಯಿಂದ ಆಗುವ ಲಾಭದ ಮೇಲೆ ತೆರಿಗೆ ಬೀಳ್ತದೆ. ಇದು ಷೇರುಗಳ ಮೇಲೆ ಅಥವಾ ಮ್ಯೂಚುವಲ್ ಫಂಡ್ಸ್ನಲ್ಲಿ ಹೂಡಿಕೆ ಮಾಡಿದ ಹಾಗೆ. ಈ ತೆರಿಗೆಯಲ್ಲಿ ಎರಡು ಭಾಗಗಳಿವೆ. ಆಸ್ತಿ ಖರೀದಿ ಮತ್ತು ಮಾರಾಟ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯೊಳಗೆ ಆದರೆ ಅದನ್ನು ಶಾರ್ಟ್ ಟರ್ಮ್ ಅನ್ನಲಾಗುತ್ತೆ.
ಅದಕ್ಕೆ ವಿಧಿಸಲಾಗುವ ತೆರಿಗೆಯನ್ನು short term capital gains tax ಅಥವಾ STCG ಎನ್ನಲಾಗುತ್ತೆ. ನಿಮ್ಮ ಹೂಡಿಕೆಯನ್ನು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಏನೂ ಮಾಡದೆ ಉಳಿಸಿದ್ರೆ ಅದನ್ನು ಲಾಂಗ್ ಟರ್ಮ್ ಎನ್ನಲಾಗುತ್ತೆ. ಅದಕ್ಕೆ ವಿಧಿಸಲಾಗುವ ತೆರಿಗೆಯನ್ನು long term capital gains tax ಅಥವಾ LTCG ಎನ್ನಲಾಗುತ್ತೆ. ಈ ಬಜೆಟ್ನಲ್ಲಿ ಸರ್ಕಾರ ಆ ಎರಡೂ ತೆರಿಗೆಗಳನ್ನು ಜಾಸ್ತಿ ಮಾಡಿದೆ. STCGಯನ್ನು 5%ರಷ್ಟು ಹೆಚ್ಚಿಸಿದೆ. ಮೊದಲು ಇದು 15%ರಷ್ಟು ಇತ್ತು, ಈಗ ಅದು 20% ಆಗಿದೆ. ಇನ್ನು LTCGಯನ್ನು 2.5%ರಷ್ಟು ಹೆಚ್ಚಿಸಲಾಗಿದೆ. ಅದು ಮೊದಲು 10% ಇತ್ತು, ಈಗ 12.5% ಆಗಿದೆ. ಆದರೆ ಇಲ್ಲಿ ಸರ್ಕಾರ ವಿನಾಯಿತಿಯನ್ನು ಹೆಚ್ಚು ಮಾಡಿದೆ. ಮೊದಲು 1 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇತ್ತು, ಈಗ ಅದನ್ನು 1.25 ಲಕ್ಷದವರೆಗೆ ಹೆಚ್ಚಿಸಲಾಗಿದೆ. ಒಂದು ವರ್ಷದಲ್ಲಿ ನಿಮ್ಮ ಲಾಭ 1.25 ಲಕ್ಷದ ಒಳಗೆ ಇದ್ದರೆ ನೀವು ತೆರಿಗೆ ಕಟ್ಟುವುದು ಇರುವುದಿಲ್ಲ. ಆದರೆ ಆಕ್ರೋಶ ವ್ಯಕ್ತವಾಗಿರೋದು ಷೇರು ಮಾರುಕಟ್ಟೆ ಅಥವಾ ಮ್ಯೂಚುವಲ್ ಫಂಡ್ಸ್ನಲ್ಲಿ ಹೂಡಿಕೆ ಮಾಡುವವರಿಂದ. ಯಾಕೆಂದರೆ ಸರ್ಕಾರದ ನೀತಿ ಅವರಿಗೆ ನೇರ ನಷ್ಟ ತರಲಿದೆ. ಫ್ಯೂಚರ್ಸ್ ಆಪ್ಷನ್ಸ್ ಟ್ರೇಡಿಂಗ್ನಲ್ಲಿ ತೊಡಗಿರುವವರಿಗೂ ಇದೇ ಸ್ಥಿತಿ ಇದೆ. ಈಗಾಗಲೇ ಅವರ ಮೇಲೆ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ನು ಹೇರಲಾಗಿದೆ. ಮೊದಲು ಫ್ಯೂಚರ್ಸ್ನಲ್ಲಿ ಟ್ರಾನ್ಸಾಕ್ಷನ್ ಮೊತ್ತದ ಮೇಲೆ 0.0125% ತೆರಿಗೆ ಹಾಕಲಾಗ್ತಾ ಇತ್ತು. ಅದನ್ನೀಗ 0.02%ಕ್ಕೆ ಹೆಚ್ಚಿಸಲಾಗಿದೆ. ಆಪ್ಷನ್ನಲ್ಲಿ ಮೊದಲು ಆಪ್ಷನ್ ಪ್ರೀಮಿಯಂನ 0.0625% ತೆರಿಗೆ ಇತ್ತು, ಈಗ ಅದನ್ನು 0.1%ಕ್ಕೆ ಹೆಚ್ಚಿಸಲಾಗಿದೆ. ತೆರಿಗೆಗಳನ್ನು ಹೀಗೆ ಹೆಚ್ಚಿಸಿರುವುದನ್ನು ಸರ್ಕಾರ ಹೇಗೆ ಸಮರ್ಥಿಸಿಕೊಳ್ತಾ ಇದೆ? 2023-24ರ ಆರ್ಥಿಕ ಸಮೀಕ್ಷೆಯಲ್ಲಿ ಬಹುಶಃ ಇದಕ್ಕೆ ಉತ್ತರ ಇದ್ದಂತಿಲ್ಲ. ಆರ್ಥಿಕ ಸಮೀಕ್ಷೆ ಎನ್ನುವುದು ಪ್ರತಿ ವರ್ಷ ಬಜೆಟ್ಗೆ ಮೊದಲು ಮಂಡಿಸಲಾಗುವ ವರದಿ. ಹಣಕಾಸು ಸಚಿವಾಲಯದ ಎಕನಾಮಿಕ್ಸ್ ವಿಭಾಗ ಇದನ್ನು ಮುಖ್ಯ ಆರ್ಥಿಕ ಸಲಹೆಗಾರನ ಮಾರ್ಗದರ್ಶನದಲ್ಲಿ ಸಿದ್ಧಪಡಿಸುತ್ತೆ. ಅದರಲ್ಲಿ ಹೇಳಲಾಗಿರುವ ಪ್ರಕಾರ ಷೇರು ಮಾರುಕಟ್ಟೆ ಎನ್ನುವುದು ಗುಳ್ಳೆಯ ಥರ, ಬಹಳ ಎತ್ತರದಲ್ಲಿದೆ ಎಂದು ಹೇಳಿಕೊಳ್ತಾ ಇದ್ರೆ ಯಾವಾಗ ಬಿದ್ದು ಹೋಗ್ತದೋ ಹೇಳಲಾಗದು. ನಿರುದ್ಯೋಗ, ಬೆಲೆ ಏರಿಕೆ, ಆರ್ಥಿಕತೆ ಯಾವುದರ ಬಗ್ಗೆಯೂ ಇಲ್ಲಿಯ ತನಕ ಮಾತನಾಡದೇ ಇದ್ದವರು ಷೇರು ಮಾರುಕಟ್ಟೆಯಲ್ಲಿ ಏರಿಕೆಯಾಗಿರುವುದನ್ನು ದೇಶದ ಅಭಿವೃದ್ಧಿ ಸೂಚನೆ ಅಂತ ಇದ್ದವರು ಈಗ ತುಂಬ ಏರಿದ್ರೆ ಅದು ಮಾರುಕಟ್ಟೆಯ ಅಸ್ಥಿರತೆ ಅಪಾಯ ಎನ್ನುವುದಕ್ಕೂ ಶುರು ಮಾಡಿದ್ದಾರೆ. ಇದರ ಮೇಲೆ ತೊಡಗಿಸುವುದನ್ನು, ಅದರಲ್ಲೂ ಫ್ಯೂಚರ್ಸ್ ಮತ್ತು ಆಪ್ಷನ್ ಟ್ರೇಡಿಂಗ್ನಲ್ಲಿ ತೊಡಗಿಸುವುದನ್ನು ಪ್ರೋತ್ಸಾಹಿಸದೇ ಇರಲು ಸರ್ಕಾರ ಬಯಸಿದೆ. ಯಾಕೆಂದರೆ ಅದು ತುಂಬ ರಿಸ್ಕಿ. ಎಷ್ಟೋ ಜನ ಹಣದಾಸೆಗೆ ಬಿದ್ದು ಇದರಲ್ಲಿ ಲಕ್ಷಾಂತರ ಕಳೆದುಕೊಳ್ತಾರೆ. ಒಂದು ಇಂಟ್ರೆಸ್ಟಿಂಗ್ ವಿಚಾರವೆಂದರೆ ಆರ್ಥಿಕ ಸಮೀಕ್ಷೆಯಲ್ಲಿ ನಿರುದ್ಯೋಗದ ಬಗ್ಗೆ ವಿವರವಾಗಿ ಚರ್ಚಿಸಲಾಗಿದೆ. ಮಾತ್ರವಲ್ಲ, ಕೆಲವು ಪರಿಹಾರಗಳನ್ನು ಸೂಚಿಸಲಾಗಿದೆ. 2030ರವರೆಗೆ ಪ್ರತಿ ವರ್ಷವೂ 78.5 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಸಬೇಕಾಗತ್ತೆ ಅಂತ ಹೇಳಿದೆ. ದೇಶದ ಇಬ್ಬರು ಪದವೀಧರರಲ್ಲಿ ಒಬ್ಬ ಕೌಶಲ್ಯ ಕೊರತೆಯ ಕಾರಣದಿಂದ ಉದ್ಯೋಗಕ್ಕೆ ಅನರ್ಹನಾಗ್ತಾನೆ. Centre for Monitoring Indian Economy CMIE ಪ್ರಕಾರ 20ರಿಂದ 24ರ ವಯೋಮಾನದವರ ನಿರುದ್ಯೋಗ ದರ 2024ರ ಆರಂಭದಲ್ಲಿ 44.49%ಕ್ಕೆ ಬಂದು ಮುಟ್ಟಿದೆ. ಕೃತಕ ಬುದ್ಧಿಮತ್ತೆ ಅಂದರೆ AI ಕಾರಣದಿಂದ ದೊಡ್ಡ ಮಟ್ಟದ ಅಸ್ಥಿರತೆ ತಲೆದೋರ್ತದೆ ಎಂಬುದನ್ನು ಸಮೀಕ್ಷೆ ಹೇಳಿದೆ. ಕೌಶಲ್ಯ ಹೆಚ್ಚಿರಲಿ ಕಡಿಮೆ ಇರಲಿ, ಎಲ್ಲರ ಕೆಲಸಕ್ಕೂ AI ಕಾರಣದಿಂದ ಕುತ್ತು ಬರುವ ಸಾಧ್ಯತೆ ಮಾತ್ರ ಹೆಚ್ಚಾಗಿದೆ. ಇನ್ನು ನಾನ್ ಫೈನಾನ್ಷಿಯಲ್ ಎಂದು ಪರಿಗಣಿಸಲಾಗುವ ಚಿನ್ನ ಮತ್ತು ಆಸ್ತಿಯ ವಿಚಾರವನ್ನು ಗಮನಿಸೋಣ.
ಜಮೀನು, ಮನೆ, ಅಪಾರ್ಟ್ಮೆಂಟ್ ಇಂಥವುಗಳ ಮೇಲೆ LTCG ತೆರಿಗೆ ಬೀಳಲಿದೆ. ಮೊದಲು 20% ಇಂಡೆಕ್ಸೇಷನ್ ಲಾಭ ಇತ್ತು. ಆದರೆ ಈಗ ತೆರಿಗೆ ಕಡಿಮೆ ಮಾಡಿದಂತೆ ಕಂಡರೂ ಇಂಡೆಕ್ಸೇಷನ್ ಲಾಭವನ್ನು ತೆಗೆದುಹಾಕಲಾಗಿದೆ. ಇಂಡೆಕ್ಸೇಷನ್ ಲಾಭ ಅಂದರೆ ಏನು? 20 ವರ್ಷದ ಹಿಂದೆ 20 ಲಕ್ಷದ ಮನೆ ಕೊಂಡುಕೊಂಡಿದ್ರೆ ಹಣದುಬ್ಬರಕ್ಕೆ ಅನುಗುಣವಾಗಿ ಅದರ ಇವತ್ತಿನ ಮೌಲ್ಯ 60 ಲಕ್ಷ ಆಗುತ್ತೆ. ಇಲ್ಲಿ 60 ಲಕ್ಷವನ್ನ ಬೇಸ್ ಲೈನ್ ಅಂತ ಪರಿಗಣಿಸಲಾಗುತ್ತೆ. ನೀವು ಅದನ್ನು ಮಾರಿದರೆ ನಿಮ್ಮ ಆದಾಯ ಲೆಕ್ಕ ಹಾಕಲು ಈ 60 ಲಕ್ಷದ ಬೇಸ್ ಲೈನ್ ಅನ್ನು ಪರಿಗಣಿಸಲಾಗುತ್ತೆ. ಹಾಗಾಗಿ ತೆರಿಗೆ ಕಡಿಮೆ ಬೀಳುತ್ತೆ. ಇದನ್ನು ಇಂಡೆಕ್ಸೇಷನ್ ಲಾಭ ಎನ್ನಲಾಗುತ್ತೆ. ಇಂಡೆಕ್ಸೇಷನ್ ತೆಗೆದು ಹಾಕಿದ್ರೆ ಏನಾಗುತ್ತೆ? 20 ಲಕ್ಷ ಕೊಟ್ಟು ಖರೀದಿಸಿದ ಮನೆಯ ಇವತ್ತಿನ ಮೌಲ್ಯವನ್ನು ಕೂಡ 20 ಲಕ್ಷ ಎಂದೇ ಪರಿಗಣಿಸಲಾಗುತ್ತೆ. ಆ 20 ಲಕ್ಷವನ್ನ ಬೇಸ್ ಲೈನ್ ಎಂದು ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿ ನೀವು ಅದನ್ನು 60 ಲಕ್ಷಕ್ಕೆ ಮಾರಿದರೆ 20 ಲಕ್ಷದ ಮೇಲಿನ ಉಳಿದ 40 ಲಕ್ಷಕ್ಕೆ ತೆರಿಗೆ ಕಟ್ಟಬೇಕಾಗತ್ತೆ. ಆ 40 ಲಕ್ಷ ಹೆಚ್ಚಿನ ಮೊತ್ತದ ಮೇಲೆ ನೀವು LTCG ತೆರಿಗೆಯನ್ನ ಕಟ್ಟಬೇಕಾಗತ್ತೆ. ಆಸ್ತಿ ಮೌಲ್ಯ ಏರಿಕೆಯಾಗಿಯೇ ಬಿಡ್ತದೆ ಎನ್ನಲು ಆಗುವುದಿಲ್ಲವಾದ್ದರಿಂದ ಆಸ್ತಿ ಮೇಲಿನ ಹೂಡಿಕೆಯನ್ನು ಪ್ರೋತ್ಸಾಹಿಸದೇ ಇರಲು ಸರ್ಕಾರ ಈ ಮೂಲಕ ಉದ್ದೇಶಿಸಿದೆ ಎನ್ನಲಾಗುತ್ತೆ. 2001ಕ್ಕಿಂತ ಮೊದಲು ಆಸ್ತಿ ಖರೀದಿಸಿದ್ದವರಿಗೆ ಮಾತ್ರವೇ ಈಗಿನ ಲೆಕ್ಕದಲ್ಲಿ ಇಂಡೆಕ್ಸೇಷನ್ ಲಾಭ ಸಿಗಲಿದೆ. ಒಂದು ಉದಾಹರಣೆಯನ್ನು ಗಮನಿಸೋಣ. 2004ರಲ್ಲಿ 20 ಲಕ್ಷದ ಒಂದು ಆಸ್ತಿಯನ್ನು ಖರೀದಿಸಿದ್ದೀರಿ ಅಂದ್ಕೊಳ್ಳಿ. ಹಣದುಬ್ಬರಕ್ಕೆ ತಕ್ಕಂತೆ ಹೊಂದಿಸಿದಾಗ ಅದರ ಇವತ್ತಿನ ಮೌಲ್ಯ ಕಾಸ್ಟ್ ಇನ್ಫ್ಲೇಷನ್ ಇಂಡೆಕ್ಸ್ ಪ್ರಕಾರ 64,20,000. ಕಾಸ್ಟ್ ಇನ್ಫ್ಲೇಷನ್ ಇಂಡೆಕ್ಸ್ ಎನ್ನುವುದು ಆಸ್ತಿ ಬೆಲೆಯ ಪ್ರತಿ ವಾರ್ಷಿಕ ಹೆಚ್ಚಳವನ್ನು ಲೆಕ್ಕ ಹಾಕತ್ತೆ. ಈಗ ಈ ಲೆಕ್ಕ ಹಾಕಲು 2001ನ್ನು ಬೇಸ್ ಇಯರ್ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ 2004ರಲ್ಲಿ 20 ಲಕ್ಷ ಕೊಟ್ಟು ಖರೀದಿಸಿದ ಆಸ್ತಿಯ ಇವತ್ತಿನ ಮಾರಾಟ ದರ 2024ರಲ್ಲಿ 1,24,00,000. ಇಂಡೆಕ್ಸೇಷನ್ ಲಾಭ ಇದ್ದಾಗ ಕಟ್ಟಬೇಕಾಗುವ ತೆರಿಗೆ ಹೇಗಿರ್ತದೆ ಅಂದರೆ 1,24,00,000ದಲ್ಲಿ 64,20,000 ಕಳೆದ ನಂತರದ ಮೊತ್ತಕ್ಕೆ ಅನ್ವಯವಾಗುತ್ತೆ. ಇಂಡೆಕ್ಸೇಷನ್ ಲಾಭ ಇಲ್ಲವಾದಲ್ಲಿ 1,24,00,000ದಲ್ಲಿ 20 ಲಕ್ಷವನ್ನ ಮಾತ್ರ ಕಳೆದು ಉಳಿದ ಪೂರ್ತಿ ಮೊತ್ತಕ್ಕೆ ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಇಂತಹ ಸ್ಥಿತಿಯಲ್ಲಿ ತೆರಿಗೆ ಉಳಿಸಲು ಜನರು ಕಸರತ್ತು ಮಾಡುವುದರಿಂದ ಕಪ್ಪು ಹಣದ ಹರಿವು ಹೆಚ್ಚುವ ಸಾಧ್ಯತೆಯೂ ಇದೆ. ಇನ್ನು ಏಂಜಲ್ ಟ್ಯಾಕ್ಸ್ ಎನ್ನುವುದು ಸ್ಟಾರ್ಟ್ಅಪ್ಗಳ ಮೇಲೆ ಹಾಕಲಾಗುವ ತೆರಿಗೆಯಾಗಿದೆ. ಹೊಸ ಬಜೆಟ್ನಲ್ಲಿ ಸರ್ಕಾರ ಈ ತೆರಿಗೆಯನ್ನು ತೆಗೆದುಹಾಕುವ ಪ್ರಸ್ತಾಪವನ್ನು ಇಟ್ಟಿದೆ. ಈ ನಿರ್ಧಾರವನ್ನು ವಿಪಕ್ಷಗಳು ಕೂಡ ಹೊಗಳಿವೆ. ಕಾಂಗ್ರೆಸ್ ಇದನ್ನ ತನ್ನ ಪ್ರಣಾಳಿಕೆಯಲ್ಲೂ ಕೊಟ್ಟಿತು. ಇನ್ನು ಆದಾಯ ತೆರಿಗೆ ವಿಚಾರ ಸಣ್ಣ ಬದಲಾವಣೆಯನ್ನು ಮಾಡಲಾಗಿದೆ. ಅದು ಮಧ್ಯಮ ವರ್ಗದ ಮಂದಿಗೆ ಸ್ವಲ್ಪ ಅನುಕೂಲಕರವಾಗಲಿದೆ. ಅದೇನೆಂದ್ರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನ 50,000ರಿಂದ 75,000ಕ್ಕೆ ಏರಿಸಲಾಗಿರುವುದು. 2006ರಿಂದ 2012ರ ಅವಧಿಯಲ್ಲಿ ಮಧ್ಯಮ ವರ್ಗಕ್ಕೆ ಅನುಕೂಲ ಕಲ್ಪಿಸಲಿಕ್ಕಾಗಿ 0% ಮತ್ತು 20% ತೆರಿಗೆ ಮೊತ್ತವನ್ನು ಅನೇಕ ಬಾರಿ ಹೆಚ್ಚಿಸಲಾಗಿತ್ತು. ಕಳೆದ 12 ವರ್ಷಗಳಿಂದ ಇದು ಬದಲಾಗಿರಲಿಲ್ಲ. ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ವಿಚಾರದಲ್ಲಿಯೂ ಅಂಥದ್ದೇ ವಿನಾಯಿತಿ ಇತ್ತು. 2004ರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿಯಾದಾಗ LTCG ತೆರಿಗೆಯನ್ನು ತೆಗೆಯಲಾಗಿತ್ತು. ಆನಂತರ 2018ರಲ್ಲಿ modi ಸರ್ಕಾರ ಅದನ್ನು ಮತ್ತೆ ತಂದಿತು. ಆಗ 10% ಇದ್ದದನ್ನು ಈಗ 12.5ಕ್ಕೆ ಏರಿಸಲಾಗಿದೆ. ತೀವ್ರ ಚರ್ಚೆಗೆ ಒಳಗಾಗಿರುವ ಇನ್ನೊಂದು ಸಂಗತಿ ಅಂದರೆ ವಾರ್ಷಿಕ ಆದಾಯ 15 ಲಕ್ಷಕ್ಕಿಂತ ಹೆಚ್ಚಿದ್ರೆ ಗರಿಷ್ಠ ತೆರಿಗೆ 30%. 1 ಕೋಟಿಗೂ ಅಧಿಕ ವಾರ್ಷಿಕ ಆದಾಯ ಇದ್ದರೂ 30% ಮಾತ್ರ ತೆರಿಗೆ. ಅಂದರೆ ಮೇಲ್ಮಧ್ಯಮ ವರ್ಗದವನು ಕೋಟ್ಯಾಧಿಪತಿ ಕಟ್ಟುವಷ್ಟೇ ತೆರಿಗೆಯನ್ನ ಕಟ್ತಾನೆ. ಅಂಬಾನಿ ಅದಾನಿಯಂಥವರಿಗೆ ಲಾಭದಾಯಕವಾಗಿರುವ ನೀತಿ ಇದಾಗಿದೆ.
ಇದಕ್ಕಾಗಿಯೇ modi ಸರ್ಕಾರವನ್ನು ವಿಪಕ್ಷಗಳು ಮತ್ತೆ ಮತ್ತೆ ದೂಷಿಸ್ತಲೇ ಬಂದಿವೆ. ಈ ಸರ್ಕಾರ ಅದಾನಿ ಅಂಬಾನಿಗಳ ಸರ್ಕಾರ ಅಂತ ಅವು ತಕರಾರು ತೆಗೆಯುತ್ತಿದೆ. ತೆರಿಗೆಗಾಗಿ ಮಧ್ಯಮ ವರ್ಗದವರನ್ನ ಹಿಂಡಿ ಹಾಕುವ ಸರ್ಕಾರ ಕೋಟ್ಯಾಧಿಪತಿಗಳಿಗೆ, ಬಿಲಿಯನರ್ಗಳಿಗೆ ಇನ್ನಷ್ಟು ಲಾಭ ಮಾಡಿಕೊಡ್ತಾ ಇದೆ. ಬಜೆಟ್ ಪ್ರಕಾರ ಆದಾಯ ತೆರಿಗೆಯಿಂದ ಬರುವುದು 19%ರಷ್ಟು, GSTಯಿಂದ ಬರುವುದು 18%ರಷ್ಟು, ಕಾರ್ಪೊರೇಟ್ ತೆರಿಗೆಯಿಂದ ಬರುವುದು 17%ರಷ್ಟು ಮಾತ್ರ. 2014-15 ಹೊತ್ತಲ್ಲಿ ಸರ್ಕಾರದ ಹೆಚ್ಚಿನ ಆದಾಯ ಕಾರ್ಪೊರೇಟ್ ತೆರಿಗೆಯಿಂದ ಬರ್ತಾ ಇತ್ತು. ಅದು ಕಂಪನಿಗಳ ಮೇಲೆ ಹೇರಲಾಗ್ತಾ ಇದ್ದ ತೆರಿಗೆಯಾಗಿತ್ತು. ಆದರೆ ನಂತರದ ವರ್ಷಗಳಲ್ಲಿ ಸರ್ಕಾರ ಕಾರ್ಪೊರೇಟ್ ತೆರಿಗೆಯನ್ನು ಕಡಿಮೆ ಮಾಡ್ತಾ ಬಂತು. ಆದಾಯ ತೆರಿಗೆದಾರರಿಂದ ಹೆಚ್ಚು ವಸೂಲಿ ಮಾಡುವುದಕ್ಕೆ ತೊಡಗಿತು. ಟೀಕೆಗೆ ಒಳಗಾಗಿರುವ ಮತ್ತೊಂದು ವಿಚಾರವೆಂದರೆ ಬಜೆಟ್ನಲ್ಲಿಯ ರಾಜ್ಯವಾರು ಹಂಚಿಕೆ. ಆಂಧ್ರ ಪ್ರದೇಶ ಮತ್ತು ಬಿಹಾರ ರಾಜ್ಯಗಳಿಗೆ ಬಹುಭಾಗವನ್ನು ಸರ್ಕಾರ ಕೊಟ್ಟಿದೆ. ಆಂಧ್ರದಲ್ಲಿ ರಾಜಧಾನಿ ಅಮರಾವತಿ ನಿರ್ಮಾಣಕ್ಕೆ 15,000 ಕೋಟಿಯನ್ನು ಕೊಡಲಾಗಿದೆ. ಬಿಹಾರಕ್ಕೆ 60,000 ಕೋಟಿ ರೂಪಾಯಿ ನೀಡಲಾಗಿದೆ. ಅಲ್ಲದೆ ಪ್ರವಾಹ ಸ್ಥಿತಿ ನಿರ್ವಹಣೆಗಾಗಿ ಬಿಹಾರಕ್ಕೆ 11,500 ಕೋಟಿ ರೂಪಾಯಿಯನ್ನು ಒದಗಿಸಲಾಗಿದೆ. ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಮೊತ್ತ ಕೂಡ ಬಿಹಾರಕ್ಕೆ ಹೋಗಿದೆ. ಅಂತೂ ಬಿಜೆಪಿ ಸರ್ಕಾರ ಈ ಬಜೆಟ್ ಮೂಲಕ JDU ಮತ್ತು TDP ಖುಷಿಯಾಗಿರುವಂತೆ ಮಾಡಿದೆ. ಹಾಗಾಗಿಯೇ ರಾಹುಲ್ ಗಾಂಧಿ ಅದನ್ನ ಕುರ್ಚಿ ಬಚಾವೋ ಬಜೆಟ್ ಅಂತ ಹೇಳಿರುವುದು. ಈ ಮೊದಲು ಗುಜರಾತ್ ಮತ್ತು ಉತ್ತರ ಪ್ರದೇಶ ಸರ್ಕಾರಗಳಿಗೆ ದೊಡ್ಡ ಮೊತ್ತವನ್ನು ನೀಡಿ ಉಳಿದ ರಾಜ್ಯಗಳನ್ನು ಬಿಜೆಪಿ ಸರ್ಕಾರ ನಿರ್ಲಕ್ಷಿಸ್ತಾ ಇತ್ತು. ಆದರೆ ಈ ಬಾರಿ ಗಮನವೆಲ್ಲ ಆಂಧ್ರ ಮತ್ತು ಬಿಹಾರದ ಕಡೆಗೆ ತಿರುಗಿದೆ. ಒಂದಂತೂ ಕಟು ಸತ್ಯ, ಈಚಿನ ವರ್ಷಗಳಲ್ಲಿ ಬಡವರು ಮತ್ತು ಶ್ರೀಮಂತರ ನಡುವಿನ ಅಂತರ ಹೆಚ್ಚುತ್ತಲೇ ಬರ್ತಾ ಇದೆ. ಬಡವರು ಬಡವರಾಗ್ತಲೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಲೇ ಇದ್ದಾರೆ. ದೇಶದಲ್ಲಿ 10%ರಷ್ಟಿರುವ ಶ್ರೀಮಂತರ ಆದಾಯ ಏರ್ತಲೇ ಇದೆ, ಮಧ್ಯಮ ವರ್ಗದವರ ಆದಾಯ ತಗ್ಗುತ್ತಲೇ ಬರ್ತಾ ಇದೆ. ಇದು ಅಪಾಯಕಾರಿ ಅಸಮಾನತೆಯಾಗಿದೆ.